ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಕ್ಕರೆನಾಡು ಸತೀಶ್. ಎಲ್ರಿಗೂ ಸುಮುಖಿ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತವನ್ನು ಕೋರ್ತಾ, ಈ ತರಗತಿಯಲ್ಲಿ ನಾವು ಲೋಹಗಳ ಯುಗ ಇದರ ಬಗ್ಗೆ ಹೆಚ್ಚು ಚರ್ಚೆಯನ್ನು ಮಾಡೋಣ. ಲೋಹಗಳ ಯುಗ ಅಥವಾ ಲೋಹ ಯುಗ ಅಂತೇಳಿ ಅದನ್ನು ಗುರುತಿಸ್ತೀವಿ, ಲೋಹ ಯುಗ. ಸೊ ಈ ಲೋಹ ಯುಗದಲ್ಲಿ ಪ್ರಮುಖವಾಗಿ ನಾವು ಭಾರತದಲ್ಲಿ ಕಂಡುಬರ್ತಕ್ಕಂಥ ಎರಡು ಯುಗಗಳ ಬಗ್ಗೆ ಚರ್ಚೆಯನ್ನು ಮಾಡ್ತೀವಿ. ಒಂದು ತಾಮ್ರ ಯುಗ, ತಾಮ್ರ ಯುಗ ಅಥವಾ ಇದನ್ನು ಚಾಲ್ಕೋಲಿಥಿಕ್ ಯುಗ ಅಂತ ಕೂಡ ಕರೀಲಾಗುತ್ತೆ. ತಾಮ್ರ ಯುಗ ಅಥವಾ ಚಾಲ್ಕೋಲಿಥಿಕ್ ಯುಗ. ಇನ್ನೊಂದು ಕಬ್ಬಿಣ ಯುಗ, ಕಬ್ಬಿಣ ಯುಗ. ಇದ್ರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾವು ಚರ್ಚೆಯನ್ನು ಮಾಡೋಣ. ಸೊ ಮೊದಲು ನಾವು ತಾಮ್ರ ಯುಗದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ತಾಮ್ರ ಯುಗ. ಸೊ ಈ ತಾಮ್ರ ಯುಗ ಅಂದರೆ ಏನು, ಇದರ ವಿಶೇಷತೆ ಏನು ಅಂತ. ಭಾರತದಲ್ಲಿ ತಾಮ್ರಯುಗದ ಕಾಲಘಟ್ಟವನ್ನು ಸಾಮಾನ್ಯ ಶಕ ಪೂರ್ವ 3000ದಿಂದ ಸಾಮಾನ್ಯ ಶಕ ಪೂರ್ವ 1000 BCE ವರೆಗೆ ಈ ತಾಮ್ರಯುಗದ ಕಾಲವನ್ನು ಗುರುತಿಸ್ತೀವಿ. ಈ ತಾಮ್ರಯುಗವನ್ನು ಚಾಲ್ಕೋಲಿಥಿಕ್ ಯುಗ ಅಂತ ಕರೆದ್ರು ಅಂತ ಹೇಳಿದೆ. ಚಾಲ್ಕೋಲಿಥಿಕ್ ಅಂತೇಳಿ. ಇಲ್ಲಿ ಚಾಲ್ಕೋ ಮತ್ತು ಲಿಥಿಕ್ ಅನ್ನೋದು ಎರಡು ಗ್ರೀಕ್ ಭಾಷೆಗಳಿವು. ಚಾಲ್ಕೋ ಅಂತ ಹೇಳಿದ್ರೆ ತಾಮ್ರ, ಚಾಲ್ಕೋ ಅಂತ ಹೇಳಿದ್ರೆ ತಾಮ್ರ ಅನ್ನೋ ಅರ್ಥವನ್ನು ಕೊಡುತ್ತೆ. ಲಿಥಿಕ್ ಅಂದರೆ ಶಿಲೆ. ಸೊ ಒಟ್ಟಾರೆಯಾಗಿ ಇದನ್ನು ತಾಮ್ರ ಶಿಲಾಯುಗ ಅಂತ ಕೂಡ ಕರೀಲಾಗತ್ತೆ. ಸುಮಾರು ಎಕ್ಸಾಮಲ್ಲಿ ಕೇಳಿದ್ದಾರೆ, ಚಾಲ್ಕೋಲಿಥಿಕ್ ಯುಗವನ್ನು ಯಾವ ಮೆಟಲ್ ಏಜೊಂದಿಗೆ ನಾವು ಗುರುತಿಸಬಹುದು? ಚಾಲ್ಕೋಲಿಥಿಕ್ ಯುಗವನ್ನು ತಾಮ್ರಶಿಲಾಯುಗ ಅಂತೇಳಿ ಕರಿತೀವಿ. ಯಾಕೆ ಅಂತ ಹೇಳಿದ್ರೆ ನವಶಿಲಾಯುಗದ ಶಿಲಾ ಉಪಕರಣಗಳ ಜೊತೆಗೆ ತಾಮ್ರದ ಉಪಕರಣಗಳನ್ನು ಜೊತೆ ಜೊತೆಯಾಗಿ ಬಳಸೋದ್ರಿಂದ, ಅಂದರೆ ತಾಮ್ರದ ಉಪಕರಣಗಳು ಮತ್ತು ಶಿಲಾ ಉಪಕರಣಗಳು ಅಂದರೆ ನವಶಿಲಾಯುಗದ ಉಪಕರಣಗಳು ಎರಡನ್ನೂ ಒಟ್ಟಾಗಿ ಬಳಸೋದ್ರಿಂದ ಈ ಕಾಲವನ್ನು ತಾಮ್ರಶಿಲಾಯುಗ ಅಥವಾ ಚಾಲ್ಕೋಲಿಥಿಕ್ ಯುಗ ಅಂತೇಳಿ ಕರೀಲಾಯಿತು. ಸೊ ಈ ತಾಮ್ರಶಿಲಾಯುಗ ಅಥವಾ ಚಾಲ್ಕೋಲಿಥಿಕ್ ಯುಗದಲ್ಲಿ ವಿಶೇಷವಾಗಿ ಮಾನವ ಮೊದಲು ಆವಿಷ್ಕರಿಸಿದ ಲೋಹ ಯಾವುದು ಅಂತ ಕೇಳ್ತಾರೆ. ಮಾನವ ಆವಿಷ್ಕರಿಸಿದ ಮೊದಲ ಲೋಹ ತಾಮ್ರ. ತಾಮ್ರವನ್ನು ಮಾನವ ಮೊದಲು ಆವಿಷ್ಕರಿಸ್ತಾನೆ. ಉತ್ತರ ಭಾರತದಲ್ಲಿ ಮಾನವ ಬಳಸಿದ ಮೊದಲ ಲೋಹ ಯಾವುದು ಅಂತ ಕೇಳ್ತಾರೆ. ಉತ್ತರ ಭಾರತದಲ್ಲಿ ಮಾನವ ಬಳಸಿದ ಮೊದಲ ಲೋಹ ಅಂದರೆ ಅದು ಕೂಡ ತಾಮ್ರ ಅನ್ನುವಂಥ ಅರ್ಥವನ್ನು ನಾವು ತಿಳ್ಕೊತೀವಿ. ಸೊ ಈ ತಾಮ್ರ ಯುಗವನ್ನು ಅಥವಾ ತಾಮ್ರ ಶಿಲಾಯುಗವನ್ನು ಅಥವಾ ಚಾಲ್ಕೋಲಿಥಿಕ್ ಯುಗವನ್ನು ನಾಗರಿಕತೆಗಳ ಯುಗ ಅಂತ ಕೂಡ ಕರೀಲಾಗುತ್ತೆ. ಸೊ ಪ್ರಪಂಚದ ಎಲ್ಲ ಪ್ರಾಚೀನ ನಾಗರಿಕತೆಗಳು ಬೆಳವಣಿಗೆಯಾಗಿದ್ದು ತಾಮ್ರ ಯುಗದಲ್ಲೇ. ಈಜಿಪ್ಟ್ ನಾಗರಿಕತೆ, ಮೆಸೊಪಟೋಮಿಯಾ ನಾಗರಿಕತೆ, ಸಿಂಧೂ ನಾಗರಿಕತೆ, ಚೈನಾ ನಾಗರಿಕತೆ, ಈ ಎಲ್ಲ ಪ್ರಾಚೀನ ನಾಗರಿಕತೆಗಳು ಹೆಚ್ಚು ಬೆಳವಣಿಗೆ ಆಗಿದ್ದು ಯಾವ ಕಾಲದಲ್ಲಿ ಅಂತ ಹೇಳಿದ್ರೆ ತಾಮ್ರ ಯುಗದಲ್ಲಿ ಅನ್ನೋದನ್ನು ನಾವು ಪ್ರಮುಖವಾಗಿ ಗಮನಿಸ್ಬೋದು. ಹಾಗಾದರೆ ಈ ತಾಮ್ರ ಯುಗದಲ್ಲಿ ಮಾನವನ ಪ್ರಮುಖ ಚಟುವಟಿಕೆಗಳು ಏನಾಗಿದ್ವು ಅಂತ ಹೇಳಿದ್ರೆ ಕೃಷಿ, ಬೇಟೆಯಾಡೋದು, ಕೃಷಿ ಬೇಟೆಯಾಡ್ತಕ್ಕಂಥದ್ದು, ಮತ್ತು ಫಿಶಿಂಗ್ ಮೀನುಗಾರಿಕೆ, ಮೀನುಗಾರಿಕೆಯನ್ನು ಮಾಡ್ತಕ್ಕಂಥದ್ದು, ಮತ್ತು ಸಾಕು ಪ್ರಾಣಿಗಳ ಒಂದು ಪಾಲನೆ, ಅಂದರೆ ಮುಂದುವರೆದಂತಹ ಪಶುಪಾಲನೆಯನ್ನು ಈ ಅವಧಿಯಲ್ಲಿ ಅವರು ರೂಢಿಸ್ಕೊಂಡಿದ್ರು. ಸೊ ಈ ಎಲ್ಲ ಅಂಶಗಳನ್ನು ಇಟ್ಕೊಂಡು ತಾಮ್ರಶಿಲಾಯುಗದ ಹಲವು ನೆಲೆಗಳನ್ನು ಗುರುತಿಸಿ ಈ ಒಂದು ಆಧಾರದ ಮೇಲೆ ಭಾರತದಲ್ಲಿ ಹಲವು ತಾಮ್ರಶಿಲಾಯುಗದ ಸಂಸ್ಕೃತಿಗಳು ಅಸ್ತಿತ್ವದಲ್ಲಿದ್ದವು ಅಂತೇಳಿ ವಿದ್ವಾಂಸರು ಮಾಹಿತಿಯನ್ನು ನೀಡಿದವೆ. ಈ ಕಲ್ಚರ್ಸ್ ಅಂತ ಶುರುವಾಗಿದ್ದು ನವಶಿಲಾಯುಗದ ನಂತರ. ನೋಡಿ, ಅಗ್ರಿಕಲ್ಚರ್ ಅನ್ನುವಂಥ ಪದದಲ್ಲೇ ಕಲ್ಚರ್ ಅನ್ನುವ ಪದ ಇದೆ, ಅಗ್ರಿ ಕಲ್ಚರ್. ಸೊ ಈ ಕಲ್ಚರ್ ಶುರುವಾಗಿದ್ದೇ ನವಶಿಲಾಯುಗದ ನಂತರ. ಅಂದರೆ ತಾಮ್ರಯುಗದಲ್ಲಿ ಇದ್ದಂತಹ ಜನರ ಜೀವನ ವಿಧಾನವನ್ನು ಹಲವು ಸಂಸ್ಕೃತಿಗಳಾಗಿ ಭಾರತದಲ್ಲಿ ಗುರುತಿಸಲಾಗಿದೆ. ಹಾಗಾದರೆ ತಾಮ್ರಯುಗದಲ್ಲಿ ಅಸ್ತಿತ್ವದಲ್ಲಿದ್ದಂತಹ ಪ್ರಮುಖವಾದಂತಹ ಸಂಸ್ಕೃತಿಗಳು ಯಾವ್ಯಾವುದು ಅಂತ ನಾವು ನೋಡೋದಾದರೆ, ಮಾಳವ ಸಂಸ್ಕೃತಿ ಒಂದು ಅಸ್ತಿತ್ವದಲ್ಲಿತ್ತು. ಮಾಳವ ಸಂಸ್ಕೃತಿ, ಮಾಳವ ಆದ ನಂತರ ಜೋರ್ವೆ ಸಂಸ್ಕೃತಿ, ಜೋರ್ವೆ ಸಂಸ್ಕೃತಿ, ಮಾಳವ ಸಂಸ್ಕೃತಿ ಆಯಿತು, ಜೋರ್ವೆ ಸಂಸ್ಕೃತಿ ಆಯಿತು. ಆನಂತರ ಅಹರ್ ಅಥವಾ ಬನಾಸ್ ಸಂಸ್ಕೃತಿ, ಅಹರ್ ಅಥವಾ ಬನಾಸ್ ಸಂಸ್ಕೃತಿ ಅಂತ ಗುರುತಿಸ್ತೀವಿ. ಸೊ ಆನಂತರ ಖಯಾತ ಸಂಸ್ಕೃತಿ, ಖಯಾತ ಸಂಸ್ಕೃತಿ. ಸೊ ಆನಂತರ ಸವಲ್ದ ಸಂಸ್ಕೃತಿ. ಈ ಒಟ್ಟು ಇಷ್ಟು ಸಂಸ್ಕೃತಿಗಳ ಬಗೆಗೆ ನಾವು ತಾಮ್ರಯುಗದಲ್ಲಿ ಅಧ್ಯಯನವನ್ನು ಮಾಡ್ತಾ ಹೋಗ್ತೀವಿ. ಸೊ ಮೊದಲಿಗೆ ನಾವು ಮಾಳವ ಸಂಸ್ಕೃತಿಯ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಮಾಳವ ಸಂಸ್ಕೃತಿ ಎಲ್ಲಿ ನೆಲೆಸಿತ್ತು, ಇದರ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ಎಕ್ಸಾಮಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಸೊ ಈ ಮಾಳವ ಸಂಸ್ಕೃತಿ ಪ್ರಮುಖವಾಗಿ ನಮಗೆ ಕಂಡುಬರೋದಿಲ್ಲ ಅಂತ ಹೇಳಿದ್ರೆ ರಾಜಸ್ಥಾನ ಮತ್ತು ಮಧ್ಯಪ್ರದೇಶ, ರಾಜಸ್ಥಾನ ಮತ್ತು ಮಧ್ಯಪ್ರದೇಶ ರಾಜ್ಯಗಳಲ್ಲಿ ಈ ಸಂಸ್ಕೃತಿ ಕಂಡುಬರ್ತದೆ. ಸೊ ಉದಾಹರಣೆಗೆ ಇದು ಚಂಬಲ್ ಕಣಿವೆ, ನರ್ಮದಾ ನದಿ ಕಣಿವೆ ಮತ್ತು ಬೆಟ್ವಾ ನದಿಯ ಒಂದು ಭಾಗ, ಅರಾವಳಿ ಭಾಗ, ಅರಾವಳಿ ಪರ್ವತ ಭಾಗ, ಈ ಭಾಗಗಳಲ್ಲಿ ಮಾಳವ ಸಂಸ್ಕೃತಿ ಕಂಡುಬರ್ತವೆ. ಈ ಸಂಸ್ಕೃತಿಯ ಎರಡು ಪ್ರಮುಖವಾದಂತಹ ನೆಲೆಗಳು ಯಾವುದು ಅಂತ ಹೇಳಿದ್ರೆ, ಒಂದು ಮಹೇಶ್ವರ. ಈ ಸಂಸ್ಕೃತಿ ಎರಡು ಪ್ರಮುಖ ನೆಲೆಗಳಲ್ಲಿ ಒಂದು ಮಹೇಶ್ವರ, ಇನ್ನೊಂದು ನವದ ತೋಲಿ. ನವದ ತೋಲಿ ಅನ್ನೋದು ಈ ಒಂದು ಸಂಸ್ಕೃತಿಯ ಪ್ರಮುಖ ನೆಲೆ. ನವದ ತೋಲಿ ಅಂದರೆ ಅರ್ಥ ಏನು ಅಂತಂದರೆ ದೋಣಿ ನಡೆಸುವವನ ಹಳ್ಳಿ ಅಂತ. ನವದ ತೋಲಿ ಅಂದರೆ ಪದದ ಅರ್ಥ ದೋಣಿ ನಡೆಸುವವನ ಹಳ್ಳಿ ಅನ್ನೋ ಅರ್ಥವನ್ನು ಕೊಡುತ್ತೆ. ಸೊ ಈ ಒಂದು ಸಂಸ್ಕೃತಿ ಇನ್ನೊಂದು ಪ್ರಮುಖವಾದ ನೆಲೆ ಯಾವುದು ಅಂದರೆ ಇನಾಮ್ಗಾವ್. ಇನಾಮ್ಗಾವ್ ಇನ್ನೊಂದು ಪ್ರಮುಖವಾದಂಥ ನೆಲೆಯಾಗಿ ನಮಗೆ ಕಂಡುಬರುತ್ತೆ. ಸೊ ಈ ಸಂಸ್ಕೃತಿಯ ಒಂದು ವಿಶೇಷತೆ ಅಂತ ಹೇಳಿದ್ರೆ, ಮಾಳ್ವ ಕುಂಭಕಲೆಗೆ ಹೆಚ್ಚು ಪ್ರಸಿದ್ಧಿಯಾಗಿತ್ತು. ಕುಂಭಕಲೆ, ಮಾಳ್ವದ ಮಡಕೆಗಳನ್ನು ಚಿತ್ರಗಳಿಂದ ಅಲಂಕರಿಸಲಾಗ್ತಾ ಇತ್ತು. ಅಂತಹ ಕುಂಭಗಳನ್ನು ಮಾಳ್ವ ಕುಂಭಗಳು ಅಂತ ಕರೀತಾ ಇದ್ರು. ಅದರ ಮೇಲಿದ್ದಂತಹ ಚಿತ್ರಗಳನ್ನು ಮಾಳ್ವ ಕುಂಭಕಲೆ ಅಂತಲೇ ಗುರುತಿಸಲಾಗಿದೆ. ಇಲ್ಲಿ ಸಹಜವಾಗಿ ಇಲ್ಲಿನ ಒಂದು ಮಡಕೆಗಳ ಮೇಲೆ ರೇಖಾ ಚಿತ್ರಗಳನ್ನು ಬಿಡಿಸಲಾಗಿದೆ. Very important. ಮಡಕೆಗಳ ಮೇಲೆ ರೇಖಾಚಿತ್ರಗಳನ್ನು ನಾವು ಮಾಳವ ಸಂಸ್ಕೃತಿಯಲ್ಲಿ ಕಾಣ್ತೀವಿ. ಆ ಸಂಸ್ಕೃತಿಯ ಮಡಕೆಗಳನ್ನು ಮಾಳವ ಕುಂಭಕಲೆ ಅಂತಲೇ ಗುರುತಿಸಲಾಗಿದೆ. ಇಲ್ಲಿ ವಿಶೇಷವಾಗಿ ಬಿಳಿ, ಬೂದು, ಕಂದು ಮತ್ತು ನೇರಳೆ ಬಣ್ಣದ ಮಡಕೆಗಳು ಕಂಡುಬಂದಿವೆ. Very important. ಬಿಳಿ, ಬೂದು, ಕಂದು ಮತ್ತು ನೇರಳೆ ಬಣ್ಣದ ಮಡಕೆಗಳು ಇಲ್ಲಿ ಪ್ರಮುಖವಾಗಿ ಕಂಡುಬಂದಿರೋದನ್ನು ನಾವು ಗಮನಿಸ್ಬೋದು. ಇದಿಷ್ಟು ಮಾಳವ ಸಂಸ್ಕೃತಿಯಲ್ಲಿ ನಾವು ನೋಡ್ತಕ್ಕಂಥ ಪ್ರಮುಖವಾದ ಅಂಶಗಳು. ಸೊ ನೆಕ್ಸ್ಟು ಜೋರ್ವೆ ಕಲ್ಚರ್, ಜೋರ್ವೆ ಸಂಸ್ಕೃತಿ, ಇದ್ರ ಬಗ್ಗೆ ಮಾತಾಡೋಣ. ಜೋರ್ವೆ ಸಂಸ್ಕೃತಿ ಪ್ರಮುಖವಾಗಿ ಮಹಾರಾಷ್ಟ್ರದಲ್ಲಿ ಕಂಡುಬರುತ್ತೆ. ಮಹಾರಾಷ್ಟ್ರದ ಪ್ರವರಾ ನದಿ ದಂಡೆಯ ಮೇಲೆ ಕಂಡುಬರುತ್ತೆ. ಮಹಾರಾಷ್ಟ್ರದ ಪ್ರವರಾ ನದಿಯ ದಂಡೆಯ ಮೇಲೆ ಕಂಡುಬರುತ್ತೆ. ಈ ಸಂಸ್ಕೃತಿಯ ಪ್ರಮುಖ ನೆಲೆಗಳು ಯಾವ್ಯಾವುದು ಅಂತ ಹೇಳಿದ್ರೆ ನಾಸಿಕ್, ನೆವಾಸ, ದೈಮಾಬಾದ್.
ನಾಸಿಕ್, ನೆವಾಸ, ದೈಮಾಬಾದ್ ಮತ್ತು ಚಂದೋಲಿ. ಚಂದೋಲಿ ಎನ್ನುವಂಥ ನೆಲೆಗಳು ಜೋರ್ವೆ ಸಂಸ್ಕೃತಿಯ ಪ್ರಮುಖ ನೆಲೆಗಳಾಗಿ ಕಂಡುಬರ್ತವೆ. ಈ ಸಂಸ್ಕೃತಿಯ ಅತಿ ದೊಡ್ಡ ನೆಲೆ ಯಾವುದು ಅಂತ ಕೇಳ್ತಾರೆ. ಜೋರ್ವೆ ಸಂಸ್ಕೃತಿಯ ಅತಿ ದೊಡ್ಡ ನೆಲೆ ಯಾವುದು ಅಂದರೆ ದೈಮಾಬಾದ್. ದೈಮಾಬಾದ್ ಅತಿ ದೊಡ್ಡ ನೆಲೆ ಅಂತೇಳಿ ಗುರುತಿಸಿದ್ದೀವಿ. ಈ ಚಂದೋಲಿಯಲ್ಲಿ ವಿಶಿಷ್ಟವಾಗಿ ತಾಮ್ರಶಿಲಾಯುಗದ ಮೀನಿನ ಗಾಳ ಸಿಕ್ಕಿದೆ. ಮೀನಿನ ಗಾಳ, ಫಿಶ್ ಹುಕ್ ಸಿಕ್ಕಿರ್ತಕ್ಕಂತಹ ತಾಮ್ರಶಿಲಾಯುಗದ ನೆಲೆ ಯಾವುದು ಅಂದರೆ ಚಂದೋಲಿ ಅನ್ನೋದನ್ನು ನಾವು ನೆನಪಿಟ್ಕೋಬೇಕಾಗುತ್ತೆ. ಸೊ ಇನ್ನೊಂದು ಪ್ರಮುಖವಾದ ಸ್ಥಳ ಯಾವುದು ಅಂತ ಹೇಳಿದ್ರೆ ಈ ಜೋರ್ವೆ ಸಂಸ್ಕೃತಿಯ ಅಂಚಿನಲ್ಲಿ ಅಥವಾ ಮಾಳ ಸಂಸ್ಕೃತಿಯ ಎರಡು ಮಿಶ್ರಣಗಳನ್ನು ಹೊಂದಿರತಕ್ಕಂಥದ್ದು ಇನಾಮ್ಗಾಂವ್ ಅನ್ನುವಂಥ ಸ್ಥಳ. ಇನಾಮ್ಗಾಂವ್ನಲ್ಲಿ ಕುಳಿತ ಭಂಗಿಯ ಅಸ್ಥಿ ಪಂಜರಗಳು ಸಿಕ್ಕಿವೆ. Very important. ಕುಳಿತ ಭಂಗಿಯ ಅಸ್ಥಿ ಪಂಜರಗಳನ್ನು ನಾವು ಇನಾಮ್ಗಾಂವ್ನಲ್ಲಿ ಪ್ರಮುಖವಾಗಿ ಗುರುತಿಸ್ಬೋದು. ಈ ತಾಮ್ರಶಿಲಾಯುಗದ ಕಲ್ಲಿನ ಕೊಡಲಿ ಎಲ್ಲಿ ಸಿಕ್ಕಿದೆ ಅಂತ ಕೇಳ್ತಾರೆ. ಕಲ್ಲಿನ ಕೊಡಲಿ ಅಂದರೆ ಕಲ್ಲಿನ ಕೈ ಕೊಡಲಿ, ಅದು ನೆವಾಸ ಅನ್ನುವಂಥ ಸ್ಥಳದಲ್ಲಿ ಸಿಕ್ಕಿರೋದನ್ನು ಗಮನಿಸ್ಬೋದು. ನೆವಾಸದಲ್ಲಿ ತಾಮ್ರದ ಕೈ ಕೊಡಲಿ ನಮಗೆ ಸಿಕ್ಕಿದೆ. ಸೊ ಇಲ್ಲಿ ಪ್ರಮುಖವಾಗಿ ಆಹಾರ ಧಾನ್ಯಗಳಾಗಿ ಯಾವುದನ್ನು ಬಳಸಿದ್ದಾರೆ ಅಂತ ಹೇಳಿದ್ರೆ ಗೋಧಿ ಮತ್ತು ಬಾರ್ಲಿ. ಗೋಧಿ ಬಾರ್ಲಿಯನ್ನು ಜೋರ್ವೆ ಸಂಸ್ಕೃತಿಯ ಜನ ಆಹಾರ ಧಾನ್ಯಗಳಾಗಿ ಬಳಸಿದ್ದಾರೆ. ಸ್ವಲ್ಪ ಮಟ್ಟಿಗೆ ಅಕ್ಕಿಯ ಬಳಕೆಯೂ ಕೂಡ ಇನಾಮ್ಗಾಂವ್ನಲ್ಲಿ ಕಂಡು ಬಂದಿದೆ. ಇದರ ಜೊತೆಗೆ ಇನ್ನಿತರ ದ್ವಿದಳ ಧಾನ್ಯಗಳನ್ನು ಬೆಳೀತಾ ಇದ್ರು. ಯಾವ್ಯಾವುದು? ಬಟಾಣಿ, ಅವರೆ, ಉದ್ದು, ನವಣೆ ಮುಂತಾದ ದ್ವಿದಳ ಧಾನ್ಯಗಳನ್ನು ಜೋರ್ವೆ ಸಂಸ್ಕೃತಿಯಲ್ಲಿ ಬೆಳೀತಾ ಇದ್ರು ಅನ್ನುವಂಥ ಅಂಶಗಳು ನಮಗೆ ಕಂಡುಬರ್ತವೆ. ಸೊ ನೆಕ್ಸ್ಟು ಪ್ರಮುಖವಾಗಿ ನಾವು ನೋಡ್ತಕ್ಕಂಥದ್ದು ಅಹರ್ ಅಥವಾ ಬನಾಸ್ ಕಲ್ಚರ್. ಅಹರ್ ಅಥವಾ ಬನಾಸ್ ಸಂಸ್ಕೃತಿ ಕಲ್ಚರ್ ಅಂತ ಹೇಳಿ ಅದನ್ನು ಗುರುತಿಸ್ತೀವಿ. ಅಹರ್ ಅಥವಾ ಬನಾಸ್ ಸಂಸ್ಕೃತಿಯ ವಿಶೇಷತೆಗಳೇನು, ಇದು ಎಲ್ಲಿ ಕಂಡು ಬರ್ತಾ ಇತ್ತು? ಸೊ ಇದು ಆಗ್ನೇಯ ರಾಜಸ್ಥಾನದಲ್ಲಿ ಕಂಡುಬರ್ತಾ ಇದ್ದಂಥ ಒಂದು ಸಂಸ್ಕೃತಿ. ಆಗ್ನೇಯ ರಾಜಸ್ಥಾನಲ್ಲಿ ಈ ಸಂಸ್ಕೃತಿ ಕಂಡುಬರುತ್ತೆ. ಸೊ ಈ ಅಹರ್ನ ಮೊದಲ ಹೆಸರು ತಾಂಬಾವತಿ ಅಂತ. ಅಹರ್ನ ಮೊದಲ ಹೆಸರು ತಾಂಬಾವತಿ. ತಾಂಬಾವತಿ ಅಂದರೆ ಅರ್ಥ ತಾಮ್ರವನ್ನು ತಯಾರಿಸುವ ಸ್ಥಳ. Very important. ತಾಂಬಾವತಿ ಅಂತ ಹೇಳಿದ್ರೆ ತಾಮ್ರವನ್ನು ತಯಾರಿಸುವ ಸ್ಥಳ ಅನ್ನೋ ಅರ್ಥವನ್ನು ಕೊಡುತ್ತೆ. ಸೊ ಇದು ಕಪ್ಪು ಮತ್ತು ಕೆಂಪು ಮಡಕೆಗಳಿಗೆ ಹೆಚ್ಚು ಪ್ರಸಿದ್ಧಿಯಾಗಿತ್ತು. ಕಪ್ಪು ಕೆಂಪು ಮಡಕೆಗಳನ್ನು ಹೆಚ್ಚಾಗಿ ಅಹರ್ ಬನಾಸ್ ಸಂಸ್ಕೃತಿಯಲ್ಲಿ ಬಳಸ್ತಾ ಇದ್ರು. ವಿಶೇಷವಾಗಿ ಸುಟ್ಟ ಇಟ್ಟಿಗೆಗಳನ್ನು ಕೂಡ ಈ ಸಂಸ್ಕೃತಿಯಲ್ಲಿ ಬಳಸಿದ್ದಾರೆ. ನೋಡಿ, ಸಿಂಧು ನಾಗರಿಕತೆ ಸುಟ್ಟ ಇಟ್ಟಿಗೆಗಳಿಗೆ ಫೇಮಸ್ ಅಂತೀವಲ್ಲ, ಅದರ ಪೂರ್ವದಲ್ಲಿ ಆಹಾರ ಮತ್ತು ಬನಾಸ್ ಸಂಸ್ಕೃತಿಯಲ್ಲಿ ಸುಟ್ಟ ಇಟ್ಟಿಗೆಗಳನ್ನು ಬಳಸಿರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಸೊ ಈ ಒಂದು ಆಹಾರ ಸಂಸ್ಕೃತಿ ಬನಾಸ್ ನದಿ ದಂಡೆಯ ಮೇಲೆ ಬೆಳೆದು ಬಂದಿರೋದ್ರಿಂದ ಇದನ್ನು ಬನಾಸ್ ಸಂಸ್ಕೃತಿ ಅಂತಲೂ ಕೂಡ ಗುರುತಿಸಲಾಗುತ್ತೆ. ಸೊ ಈ ವಿಶೇಷತೆ ಏನು, ಆಹಾರ ಸಂಸ್ಕೃತಿಯ ವಿಶೇಷತೆ ಅಂತಂದರೆ ಭಾರತದ ಅತಿ ದೊಡ್ಡ ತಾಮ್ರದ ಗಣಿ ಈ ಸಂಸ್ಕೃತಿಯಲ್ಲಿ ಕಂಡುಬರ್ತದೆ. ಭಾರತದ ಅತಿ ದೊಡ್ಡ ತಾಮ್ರದ ಗಣಿ ಯಾವುದು ಅಂದರೆ ರಾಜಸ್ಥಾನದ ಖೇತ್ರಿ. ಈ ಖೇತ್ರಿ ತಾಮ್ರದ ಗಣಿ ಯಾವ ಸಂಸ್ಕೃತಿಯಲ್ಲಿ ಕಂಡುಬರುತ್ತೆ ಅಂತ ಹೇಳಿದ್ರೆ ಅಹರ್ ಅಥವಾ ಬನಾಸ್ ಸಂಸ್ಕೃತಿಯಲ್ಲಿ ಈ ಖೇತ್ರಿ ತಾಮ್ರದ ಗಣಿ ಕಂಡುಬರುತ್ತೆ. ಸೊ ಈ ಒಂದು ಸಂಸ್ಕೃತಿಯ ಇನ್ನಿತರ ನೆಲೆಗಳು ಯಾವ್ಯಾವುದು ಅಂತ ಹೇಳಿದ್ರೆ ಗಿಲಾಂದ್ ಅಂತ ಒಂದು ನೆಲೆ, ಇನ್ನೊಂದು ಬಾಲತಾಲ್. ಗಿಲಾನ್ ಮತ್ತು ಬಾಲತಾಲ್. ಇಲ್ಲಿ ನಮಗೆ ಪ್ರಮುಖವಾದಂತಹ ತಾಮ್ರ ಶಿಲಾಯುಗದ ಹಲವಾರು ಉಪಕರಣಗಳು, ನಿವೇಶನಗಳು ಸಿಕ್ಕಿರೋದನ್ನು ಗಮನಿಸ್ಬೋದು. ಅಹರ್ ಮತ್ತು ಬನಾಸ್ ಸಂಸ್ಕೃತಿಯ ನಂತರ ನೋಡ್ತಕ್ಕಂಥದ್ದು ಇನ್ನೊಂದು ಯಾವುದು ಅಂತ ಹೇಳಿದ್ರೆ ಖಯಾತ ಸಂಸ್ಕೃತಿ. ಖಯಾತ ಸಂಸ್ಕೃತಿ. ಖಯಾತ ಸಂಸ್ಕೃತಿ ತಾಮ್ರ ಶಿಲಾಯುಗದ ಮತ್ತೊಂದು ಪ್ರಮುಖವಾದಂಥ ಸಂಸ್ಕೃತಿ. ಇದು ಮಧ್ಯಪ್ರದೇಶದಲ್ಲಿ ಕಂಡುಬರುತ್ತೆ. ಮಧ್ಯಪ್ರದೇಶದ ಚಂಬಲ್ ಉಪನದಿಯಾದ ಚೋಟಿ ಕಾಲಿ ಸಿಂಧ್ ನದಿ ಅಂತ ಒಂದು ಬರುತ್ತೆ. ಚಂಬಲ್ ನದಿಯ ಉಪನದಿ ಇದು ಚೋಟಿ ಕಾಲಿ ಸಿಂಧ್ ನದಿ ದಂಡೆಯ ಮೇಲೆ ಈ ಒಂದು ಖಯಾತ ಸಂಸ್ಕೃತಿ ಬೆಳವಣಿಗೆ ಆಗುತ್ತೆ. ಇಲ್ಲಿ ಪ್ರಮುಖವಾಗಿ ನೇರಳೆ, ಗುಲಾಬಿ, ಕೆಂಪು ಬಣ್ಣದ ಮಡಕೆಗಳು ಹೆಚ್ಚಾಗಿ ಕಂಡು ಬಂದಿವೆ. ನೇರಳೆ ಬಣ್ಣದ ಮಡಕೆಗಳು, ಗುಲಾಬಿ ಬಣ್ಣದ ಮಡಕೆಗಳು, ಕೆಂಪು ಬಣ್ಣದ ಮಡಕೆಗಳು ಹೆಚ್ಚಾಗಿ ಕಂಡುಬರ್ತದೆ. ಈ ಒಂದು ಕಯಾತ ಸಂಸ್ಕೃತಿಯ ವಿಶೇಷತೆ ಏನು ಅಂದರೆ ಈ ಸಂಸ್ಕೃತಿಯಲ್ಲಿ ವೃಷಭಾರಾಧನೆ ರೂಢಿಯಲ್ಲಿತ್ತು. Very important. ವೃಷಭಾರಾಧನೆ ರೂಢಿಯಲ್ಲಿದ್ದಂಥ ಸಂಸ್ಕೃತಿ ಯಾವುದು ಅಂತ ಕೇಳ್ತಾರೆ. ವೃಷಭಾರಾಧನೆ ರೂಢಿಯಲ್ಲಿದ್ದಿದ್ದು ಕಯಾತ ಸಂಸ್ಕೃತಿಯಲ್ಲಿ ಅನ್ನೋದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸಬೇಕು. ಮತ್ತು ತಾಮ್ರದ ಕೊಡಲಿ ಪತ್ತೆಯಾಗಿದೆ ಇಲ್ಲಿ. ತಾಮ್ರದ ಕೊಡಲಿ ಪತ್ತೆಯಾಗಿರ್ತಕ್ಕಂತಹ ಸಂಸ್ಕೃತಿ ಯಾವುದು ಅಂದರೆ ಕಯಾತ ಸಂಸ್ಕೃತಿ ಅಂತ ನಾವು ಈಸಿಯಾಗಿ ಹೇಳ್ಬೋದು. ಜೊತೆಗೆ ತಾಮ್ರದ ಬಾಚಣಿಗೆ, ತಾಮ್ರದ ಕೊಡಲಿ, ತಾಮ್ರದ ಕೊಡಲಿ ಜೊತೆಗೆ ತಾಮ್ರದ ಬಾಚಣಿಗೆಯೂ ಕೂಡ ಇಲ್ಲಿ ನಮಗೆ ಸಿಕ್ಕಿರೋದನ್ನು ಗುರುತಿಸಬಹುದು. ಸೊ ಇದು ಕಯಾತ ಸಂಸ್ಕೃತಿಯ ವಿಶೇಷತೆಗಳು. ನೆಕ್ಸ್ಟು ಕಯಾತ ಸಂಸ್ಕೃತಿ ಆದಮೇಲೆ ನಾವು ನೋಡ್ತಕ್ಕಂಥದ್ದು ಇನ್ನೊಂದು ಯಾವುದು ಅಂತ ಹೇಳಿದ್ರೆ ಸವಲ್ದಾ ಸಂಸ್ಕೃತಿ.
ಸವಲ್ದ ಕಲ್ಚರ್, ಸವಲ್ದ ಸಂಸ್ಕೃತಿ. ಈ ಸವಲ್ದ ಸಂಸ್ಕೃತಿ ತಪತಿ ಮತ್ತು ಪ್ರವರ ನದಿ ದಂಡೆಗಳಲ್ಲಿ ಕಂಡುಬರುತ್ತೆ. ತಪತಿ ಮತ್ತು ಪ್ರವರ ಈ ಎರಡು ನದಿ ದಂಡೆಗಳ ಭಾಗದಲ್ಲಿ ತಪತಿ ಸಂಸ್ಕೃತಿ ಕಂಡುಬರುತ್ತೆ. ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶದಲ್ಲಿ ಈ ಸಂಸ್ಕೃತಿಯ ನೆಲೆಗಳು ಹಂಚಿಕೆ ಆಗಿರೋದನ್ನು ನಾವು ಕಾಣಬಹುದು. ಸೊ ಇಲ್ಲಿನ ಮಡಕೆಗಳು ಕಂದು ಬಣ್ಣದ ಮಡಕೆಗಳು, ಕಂದು, ಕಪ್ಪು ಮತ್ತು ಚಾಕೊಲೇಟ್ ಬಣ್ಣದ ಮಡಕೆಗಳು ಸವಲ್ದ ಸಂಸ್ಕೃತಿ ಹೆಚ್ಚಾಗಿ ಸಿಕ್ಕಿವೆ. ಸೊ ಈ ಮಡಕೆಗಳ ಮೇಲೆ ಒಂದು ವಿಶೇಷವಾದ ಚಿತ್ರ ಇದೆ. ಹುಲಿ ಎಮ್ಮೆಯನ್ನು ಬೇಟೆಯಾಡ್ತಾ ಇರುವಂಥ ಚಿತ್ರ ಇದೆ. ಸೊ ಇದು ಸವಲ್ದ ಕಲ್ಚರ್ನ ಅತ್ಯಂತ ಪ್ರಮುಖವಾದ ಮಡಕೆಗಳ ಮೇಲಿರ್ತಕ್ಕಂಥ ವಿಶಿಷ್ಟವಾದ ಒಂದು ಚಿತ್ರ. ಇದು ಯಾವ ಸಂಸ್ಕೃತಿಯಲ್ಲಿ ಕಂಡುಬಂದಿದೆ? ಹುಲಿ ಎಮ್ಮೆಯನ್ನು ಬೇಟೆಯಾಡ್ತಾ ಇರುವಂಥ ಒಂದು ಚಿತ್ರ ಸವಲ್ದ ಸಂಸ್ಕೃತಿಯಲ್ಲಿ ಕಂಡುಬರುತ್ತೆ. ಈ ಸಂಸ್ಕೃತಿಯ ಇತರ ನೆಲೆಗಳು ಯಾವ್ಯಾವುದು? ನಲ್ ಅನ್ನುವಂತಹ ಒಂದು ನೆಲೆಯನ್ನು ಗಮನಿಸ್ತೀವಿ. ಸೊ ಈ ಸವಲ್ದ ಸಂಸ್ಕೃತಿಯ ನಂತರ ಇನ್ನೂ ಹಲವಾರು ಸಂಸ್ಕೃತಿಗಳು ಸ್ಥಳೀಯವಾಗಿ ರೂಢಿಯಲ್ಲಿದ್ದವು. ಅವ್ಯಾವ್ಯಾವುದು? ಒಂದು ಬಲೂಚಿಸ್ತಾನದಲ್ಲಿತ್ತು ಕುಳ್ಳಿ ಕಲ್ಚರ್ ಅಂತೇಳಿ, ಅಂದರೆ ಮೆಹರ್ಗರ್ ಕಂಡು ಬರ್ತಾ ಇದ್ದದ್ದು ಇದೇ ಒಂದು ಸಂಸ್ಕೃತಿಯಲ್ಲಿ ಕುಳ್ಳಿ ಕಲ್ಚರ್ ಅಂತೇಳಿ. ಇನ್ನೊಂದು ಗಣೇಶ್ವರ ಸಂಸ್ಕೃತಿ ಅಂತ ಕಂಡುಬರುತ್ತೆ. ಕುಳ್ಳಿ ಕಲ್ಚರ್ ಅಂತಂದರೆ ಗಣೇಶ್ವರ ಸಂಸ್ಕೃತಿ. ಇವೆಲ್ಲಗಳನ್ನು ನಾವು ಹರಪ್ಪ ಪೂರ್ವ ಸಂಸ್ಕೃತಿಗಳು ಅಂತೇಳಿ ಕರಿತೀವಿ. ಹರಪ್ಪ ಪೂರ್ವ ಸಂಸ್ಕೃತಿಗಳಲ್ಲಿ ರಾಜಸ್ಥಾನ ಭಾಗದಲ್ಲಿದ್ದಂಥ ಮತ್ತೊಂದು ಸಂಸ್ಕೃತಿ ಯಾವುದು ಅಂದರೆ ಸೋಥಿ ಸಂಸ್ಕೃತಿ. ರಾಜಸ್ಥಾನ ಭಾಗದಲ್ಲಿ ಸೋತಿ ಸಂಸ್ಕೃತಿ ರೂಢಿಯಲ್ಲಿತ್ತು. ಸೊ ಇವನ್ನ ಯಾವ್ಯಾವುದು? ಕುಳ್ಳಿ, ಗಣೇಶ್ವರ ಮತ್ತು ಸೋತಿ, ಈ ಮೂರು ಸಂಸ್ಕೃತಿಗಳನ್ನು ಹರಪ್ಪ ಪೂರ್ವ ಸಂಸ್ಕೃತಿಗಳು ಅಂತ ಕರಿತೀವಿ. ಅದೇ ಥರ ಕಯಾತ ಮತ್ತು ಗಣೇಶ್ವರ ಸಂಸ್ಕೃತಿ, ಗಣೇಶ್ವರ ಒಂದು ಬಿಡಿ, ಇಲ್ಲಿ ಗಣೇಶ್ವರ ಇಲ್ಲ, ಕುಳ್ಳಿ ಮತ್ತು ಸೋತಿ ಕಲ್ಚರ್ ಇದೆಯಲ್ಲ, ಈ ಕುಳ್ಳಿ ಸೋತಿ ಕಲ್ಚರ್ಗಳನ್ನು ಹರಪ್ಪ ಪೂರ್ವ ಸಂಸ್ಕೃತಿಗಳಂತ ಗುರುತಿಸಿದ್ರೆ, ಗಣೇಶ್ವರ ಮತ್ತು ಖಯಾತ ಸಂಸ್ಕೃತಿಗಳನ್ನು ಲಾಸ್ಟ್ ಹೇಳದ್ನಲ್ಲ, ಗಣೇಶ್ವರ ಮತ್ತು ಕಯಾತ ಸಂಸ್ಕೃತಿಗಳನ್ನು ಹರಪ್ಪ ಸಮಕಾಲೀನ ಸಂಸ್ಕೃತಿಗಳು ಅಂತೇಳಿ ಗುರುತಿಸಲಾಗಿದೆ. ಕುಳ್ಳಿ ಸೋತಿ ಹರಪ್ಪ ಪೂರ್ವ ಸಂಸ್ಕೃತಿಗಳಾದರೆ ಗಣೇಶ್ವರ ಮತ್ತು ಕಯಾತ ಸಂಸ್ಕೃತಿಗಳು ಹರಪ್ಪ ಸಮಕಾಲೀನ ಸಂಸ್ಕೃತಿಗಳಾಗಿ ನಮಗೆ ಕಂಡುಬರ್ತವೆ. ಇದಿಷ್ಟು ಪ್ರಮುಖವಾಗಿ ನಾವು ತಾಮ್ರ ಯುಗದಲ್ಲಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಪ್ರಮುಖವಾದ ಅಂಶಗಳು. ಸೊ ಪ್ರಮುಖವಾಗಿ ತಾಮ್ರ ಯುಗದ ಒಂದು ವಿಶೇಷತೆಗಳನ್ನು ನಾವು ಮಾತಾಡಿದ್ದೀವಿ. ಸೊ ನೆಕ್ಸ್ಟು ನಾವು ತಿಳ್ಕೊಬೇಕಾಗಿರ್ತಕ್ಕಂಥ ಇನ್ನೊಂದು ಪ್ರಮುಖವಾದಂತಹ ಒಂದು ವಿಶೇಷ ಕಾಲಘಟ್ಟ ಯಾವುದು ಅಂತ ಹೇಳಿದ್ರೆ ತಾಮ್ರ ಸಂಗ್ರಹ ಸಂಸ್ಕೃತಿ, ಕಾಪರ್ ಹೋರ್ಡ್ ಕಲ್ಚರ್ ಅಂತ ಕರೀತಾರೆ. ತಾಮ್ರ ಸಂಗ್ರಹ ಸಂಸ್ಕೃತಿ ಅಂತಲೂ ಕೂಡ ಒಂದು ಸಂಸ್ಕೃತಿಯನ್ನು ನಾವು ನೋಡ್ಬೋದು. ತಾಮ್ರ ಯುಗದ ನಂತರ ಅದರ ಒಂದು ಹಿಂದೆನೆ ಕಂಡುಬರ್ತಕ್ಕಂಥ ಮತ್ತೊಂದು ಪ್ರಮುಖವಾದಂಥ ಸಂಸ್ಕೃತಿ. ಇದನ್ನು ಕಾಪರ್ ಹೋರ್ಡ್ ಕಲ್ಚರ್ ಅಂತ ಕೂಡ ಕರೀತಾರೆ. ಅತಿ ಹೆಚ್ಚು ತಾಮ್ರದ ಉಪಕರಣಗಳನ್ನು ಬಳಸಿರ್ತಕ್ಕಂಥ ಸಂಸ್ಕೃತಿ. ನೋಡಿ, ತಾಮ್ರ ಯುಗದಲ್ಲಿ ತಾಮ್ರಗಳು ಮತ್ತು ಶಿಲೆಗಳು ಎರಡನ್ನೂ ಬಳಸಿದ್ದಾರೆ. ಹಾಗಾಗಿ ಅದನ್ನು ಚಾಲ್ಕೋಲಿಥಿಕ್ ಅಂತ ಕರೆದ್ರು. ಸೊ ನಿಧಾನವಾಗಿ ಶಿಲಾ ಉಪಕರಣಗಳು ಮರೆಯಾಗಿ ಕೇವಲ ತಾಮ್ರದ ಉಪಕರಣಗಳನ್ನೇ ಬಳಸಿರ್ತಕ್ಕಂಥ ಸಂಸ್ಕೃತಿಯನ್ನು ಏನು ಕರೆದಿದ್ದಾರೆ ಅಂತ ಹೇಳಿದ್ರೆ ತಾಮ್ರ ಸಂಗ್ರಹ ಸಂಸ್ಕೃತಿ, ಕಾಪರ್ ಹೋರ್ಡ್ ಕಲ್ಚರ್ ಅಂತೇಳಿ ಕರೀತಾರೆ. ಸೊ ಇಲ್ಲಿ ಪ್ರಮುಖವಾಗಿ ನಾವು ಈ ಕಾಪರ್ ಹೋರ್ಡ್ ಕಲ್ಚರ್ ಭಾರತದಲ್ಲಿ ಸಾಮಾನ್ಯ ಶಕ 1822ರಲ್ಲಿ ಬೆಳಕಿಗೆ ಬರುತ್ತೆ. ಸೊ ಈ ಒಂದು ತಾಮ್ರದ ಅತಿ ಹೆಚ್ಚು ಶಿಲಾ ಉಪಕರಣಗಳು ಉತ್ತರ ಪ್ರದೇಶದ ಬಿತೂರ್ ಎಂಬಲ್ಲಿ ನಮಗೆ ಹೆಚ್ಚಿನ ಒಂದು ಮಟ್ಟದಲ್ಲಿ ದೊರಕ್ತವೆ. ಸೊ ಈ ತಾಮ್ರ ರಾಶಿಯ ಸಂಸ್ಕೃತಿಯನ್ನು ತಾಮ್ರ ಸಂಗ್ರಹ ಸಂಸ್ಕೃತಿ ಅಂತೇಳಿ ಕರೆಯಲಾಯಿತು. ಇದುವರೆಗೂ ನಮಗೆ ಪ್ರಮುಖವಾಗಿ ಉತ್ತರ ಪ್ರದೇಶದಲ್ಲಿ ಮತ್ತು ಬಿಹಾರದಲ್ಲಿ, ಉತ್ತರ ಪ್ರದೇಶ UP ಮತ್ತು ಬಿಹಾರ ಈ ಎರಡೂ ರಾಜ್ಯಗಳಲ್ಲಿ ಈ ಕಾಪರ್ ಹೋರ್ಡ್ ಸಂಸ್ಕೃತಿಯ ಹಲವು ನೆಲೆಗಳನ್ನು ಪತ್ತೆ ಹಚ್ಚಲಾಗಿದೆ. ತಾಮ್ರ ಸಂಗ್ರಹ ಸಂಸ್ಕೃತಿ ಕಂಡುಬಂದಿರತಕ್ಕಂಥ ಎರಡು ರಾಜ್ಯಗಳು ಯಾವುದು ಅಂದರೆ ಒಂದು UP Uttar Pradesh, ಇನ್ನೊಂದು ಬಿಹಾರ್. ಸೊ ಭಾರತದ ಅತಿ ದೊಡ್ಡ ತಾಮ್ರ ಸಂಗ್ರಹ ಸಂಸ್ಕೃತಿಯ ನೆಲೆ ಯಾವುದು ಅಂತ ಕೇಳ್ತಾರೆ. Biggest copper hoard culture site ಯಾವುದು ಅಂತ ಹೇಳಿದ್ರೆ ನಮ್ಗೆ ಇನ್ನೊಂದು ಪ್ರಮುಖವಾಗಿ ಸಿಕ್ ಬರುತ್ತೆ ಎರಡು ರಾಜ್ಯಗಳ ನಂತರ, ಅದು ಯಾವುದು ಅಂದರೆ ಮಧ್ಯಪ್ರದೇಶದ ಗಾಂಗೇರಿಯಾ. ಸೊ ಹಾಗಾದರೆ ಮೂರು ರಾಜ್ಯಗಳು ಸೇರಿಕೊಂಡವು. ತಾಮ್ರ ಸಂಗ್ರಹ ಸಂಸ್ಕೃತಿಯಲ್ಲಿ ಪ್ರಮುಖವಾಗಿ ಮೂರು ರಾಜ್ಯಗಳನ್ನು ಗುರುತಿಸ್ತಾ ಇದ್ದೀವಿ: ಉತ್ತರ ಪ್ರದೇಶ್, ಬಿಹಾರ್, ಮಧ್ಯಪ್ರದೇಶ್. ಸೊ ತಾಮ್ರ ಸಂಗ್ರಹ ಸಂಸ್ಕೃತಿ ಅತಿ ದೊಡ್ಡ ನೆಲೆ ಎಲ್ಲಿದೆ ಅಂದರೆ ಮಧ್ಯಪ್ರದೇಶದ ಗಾಂಗೇರಿಯಾವನ್ನು ತಾಮ್ರ ಸಂಸ್ಕೃತಿಯ ಅತಿ ದೊಡ್ಡ ನೆಲೆ ಅಂತೇಳಿ ಗುರುತಿಸಲಾಗಿದೆ. ಸುಮಾರು 424 ತಾಮ್ರದ ಉಪಕರಣಗಳು ನಮಗೆ ಈ ನೆಲೆಯಲ್ಲಿ ಕಂಡು ಬಂದಿವೆ. ಸೊ ಈ ಒಂದು ತಾಮ್ರ ಸಂಗ್ರಹ ಸಂಸ್ಕೃತಿಯಲ್ಲಿ ನಾವು ನೋಡ್ತಕ್ಕಂಥ ಪ್ರಮುಖ ತಾಮ್ರದ ಆಯುಧಗಳು ಯಾವ್ಯಾವುದು ಅಂತ ನೋಡಿದ್ರೆ ತಾಮ್ರದ ಕೊಡಲಿಯನ್ನು ಜಾಸ್ತಿ ಬಳಸಿದ್ದಾರೆ. ತಾಮ್ರದ ಕೊಡಲಿ, ತಾಮ್ರದ ಕೊಡಲಿ. ಸೊ ಆನಂತರ ತಾಮ್ರದ ಖಡ್ಗಗಳು, ತಾಮ್ರದ ಖಡ್ಗಗಳನ್ನು ಬಳಸಿದ್ದಾರೆ. ಅಥವಾ ತಾಮ್ರದ ಕಠಾರಿಗಳು, ತಾಮ್ರದ ಕಠಾರಿಗಳನ್ನು ಬಳಸಿದ್ದಾರೆ. ಸೊ ಅಂತ ತಾಮ್ರದ ಬಾಣಗಳು, ಆ್ಯರೋಹೆಡ್ಸ್ ಅಂತೇಳಿ ಕರಿತೀವಿ, ತಾಮ್ರದ ಬಾಣಗಳು. ಸೊ ಆನಂತರ ದ್ವಿಮುಖ ಕೊಡಲಿಗಳು, ಎರಡೂ ಕಡೆ ಹರಿತವಾಗಿರ್ತಕ್ಕಂತಹ ದ್ವಿಮುಖ ತಾಮ್ರದ ಕೊಡಲಿಗಳನ್ನು ಹೆಚ್ಚಾಗಿ ಈ ಅವಧಿಯಲ್ಲಿ ಬಳಸಲಾಗಿದೆ. ಸೊ ಈ ಸಂಸ್ಕೃತಿಯಲ್ಲಿ ಪ್ರಮುಖವಾಗಿ ಬಳಸಿದಂತಹ ಮಡಕೆಗಳನ್ನು OCP ಮಡಕೆಗಳು ಅಂತ ಕರೆದಿದ್ದಾರೆ. OCP ಮಡಕೆ ಅಂದ್ರೆ ಏನು ಅರ್ಥ ಅಂತ ಹೇಳಿದ್ರೆ ಆರ್ಚ್ರೆ ಕಲರ್ಡ್ ಪಾಟ್ರಿ, ಅಂದರೆ ಬೂದು ಬಣ್ಣದ ಮಡಿಕೆ ಸಂಸ್ಕೃತಿ ಅಂತ ಇದನ್ನು ಗುರುತಿಸಲಾಗಿದೆ. ಬೂದು ಬಣ್ಣದ ಮಡಕೆ ಸಂಸ್ಕೃತಿ ಅಂತ ಯಾವುದನ್ನು ಕರೀತಾ ಇದ್ರು ಅಂತ ಕೇಳ್ತಾರೆ. ಸೊ ತಾಮ್ರ ಸಂಗ್ರಹ ಸಂಸ್ಕೃತಿಯನ್ನ ಬೂದು ಬಣ್ಣದ ಮಡಕೆ ಸಂಸ್ಕೃತಿ ಅಥವಾ OCP culture, OCP culture ಅಂತೇಳಿ ಗುರುತಿಸ್ತಾ ಇದ್ರು ಅಂತ ನಾವು ತಿಳ್ಕೊಳ್ಬೋದು. ಈ ಥರ OCP ಮಡಕೆಗಳು ನಮ್ಗೆ ಎಲ್ಲಿ ಮೊದಲು ಸಿಕ್ಕಿದ್ವು ಅಂತ ಹೇಳಿದ್ರೆ ಉತ್ತರ ಪ್ರದೇಶದ ಬಿಸೌಲಿ. ಬೂದು ಬಣ್ಣದ ಮಡಕೆಗಳು ಮೊದಲು ಸಿಕ್ಕಂಥ ಸ್ಥಳ ಯಾವುದು ಅಂದರೆ ಉತ್ತರ ಪ್ರದೇಶದ ಬಿಸೌಲಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಮಡಕೆಗಳು ಸಿಗ್ತವೆ. ಈ ಬೂದು ಬಣ್ಣದ ಮಡಕೆಗಳನ್ನು ಮಾಸಲು ಕಂದು ಛಾಯೆಯ ಮಡಕೆಗಳು ಅಂತ ಕೂಡ ಕರೀತಾರೆ. ಆರ್ಚ್ರೆ ಕಲರ್ಡ್ ಪಾಟ್ರಿ ಅಂದರೆ ಕರೆಕ್ಟ್ ಪದ ಕನ್ನಡದಲ್ಲಿ ಮಾಸಲು ಕಂದು ಬಣ್ಣದ ಮಡಕೆಗಳು ಅಂತ. ಮಾಸಲು ಕಂದು ಬಣ್ಣದ ಮಡಕೆಗಳು ನಮ್ಗೆ ಹೆಚ್ಚಾಗಿ ಸಿಗ್ತವೆ. ಸೊ ತಾಮ್ರ ಸಂಸ್ಕೃತಿ ಯಾವಾಗ ಕಂಡುಬರುತ್ತೆ ಇದು ಅನ್ನೋದನ್ನು ನಾವು ಗಮನಿಸ್ಬೇಕು. ಅಂದರೆ ಹರಪ್ಪ ಪೂರ್ವನ ಹರಪ್ಪ ನಂತರನ ಅಂತ ಕೇಳ್ತಾರೆ ಎಕ್ಸಾಮಲ್ಲಿ. ಸೊ ಈ ತಾಮ್ರ ಸಂಗ್ರಹ ಸಂಸ್ಕೃತಿಯನ್ನು ಹರಪ್ಪ ನಂತರದ ಸಂಸ್ಕೃತಿ ಅಂತೇಳಿ ಗುರುತಿಸ್ತೀವಿ. ಲೇಟರ್ ಹರಪ್ಪನ್ ಪೀರಿಯಡ್ ಕಲ್ಚರ್ ಅಂತೇಳಿ ಈ ತಾಮ್ರ ಸಂಸ್ಕೃತಿಯನ್ನು ಗುರುತಿಸಿರೋದನ್ನು ನಾವು ಪ್ರಮುಖವಾಗಿ ಇಲ್ಲಿ ಪರಿಗಣಿಸಬೇಕಾಗತ್ತೆ. ಸೊ ಇದಿಷ್ಟು ತಾಮ್ರ ಶಿಲಾಯುಗ ಮತ್ತು ತಾಮ್ರ ಸಂಗ್ರಹ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಒಂದು ವಿಶೇಷತೆಗಳನ್ನ ಚರ್ಚೆ ಮಾಡಿದ್ವಿ. ಎಲ್ರಿಗೂ ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ನಾವು ವಿಶೇಷವಾಗಿ ಕಬ್ಬಿಣ ಯುಗ ಇದ್ರ ಬಗ್ಗೆ ಹೆಚ್ಚು ಚರ್ಚೆನೆ ಮಾಡೋಣ. ಎಲ್ರಿಗೂ ಧನ್ಯವಾದಗಳು.